ಎಲ್ಲರಿಗೂ ನಮಸ್ತೆ, Day by Day kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತುಂಬಾ ವಿಶೇಷವಾದ ಶರದ್ ಪೂರ್ಣಿಮಾ ದಿನದ ಬಗ್ಗೆ ತಿಳಿದುಕೊಳ್ಳೋಣ. ಈ ಶರದ್ ಪೂರ್ಣಿಮಾ ದಿನವು ಏಕೆ ವಿಶೇಷವಾಗಿದೆ ಎಲ್ಲ ಹುಣ್ಣಿಮೆಗಳಿಗಿಂತ ಅಂದರೆ, ತಾಯಿ ಮಹಾಲಕ್ಷ್ಮಿಯು ಜನಿಸಿದ ದಿನ ಅಂತ ಆ ದಿನವನ್ನು ಕರೆಯಲಾಗುತ್ತದೆ. ಹಾಗಾಗಿ ಆ ದಿನಕ್ಕೆ ಒಂದು ಶಕ್ತಿ ಇದೆ. ಅಕ್ಟೋಬರ್ ಆರನೇ ತಾರೀಕು ಸೋಮವಾರದಂದು ಈ ಬಾರಿ ಶರದ್ ಪೂರ್ಣಿಮಾ ಬಂದಿದೆ. ಹುಣ್ಣಿಮೆಯ ತಿಥಿಯು ಪ್ರಾರಂಭವಾಗುವಂಥದ್ದು ಅಕ್ಟೋಬರ್ ಆರನೇ ತಾರೀಕು ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಪ್ರಾರಂಭವಾಗಿ ಅಕ್ಟೋಬರ್ ಏಳನೇ ತಾರೀಕು ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆ ಹದಿನಾರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಅಕ್ಟೋಬರ್ ಆರು ಸೋಮವಾರ ಶರದ್ ಪೂರ್ಣಿಮಾ ಪೂಜೆಯನ್ನು ಮಾಡಬೇಕು. ಶರದ್ ಪೂರ್ಣಿಮಾ ದಿನದಂದು ಯಾರ ಮನಸ್ಸನ್ನು ಕೂಡ ನೋಯಿಸೋದಕ್ಕೆ ಹೋಗಬೇಡಿ. ಅದರಲ್ಲೂ ಹೆಣ್ಣು ಮಕ್ಕಳು ಆ ದಿನ ಕಣ್ಣೀರನ್ನು ಹಾಕಬಾರ್ದು. ಹೆಣ್ಣು ಮಕ್ಕಳು ಮನೆಯಲ್ಲಿ ಜಗಳವನ್ನು ಮಾಡಬಾರ್ದು, ಕೂಗಾಡಬಾರ್ದು. ಬೇರೆ ಯಾರೂ ಕೂಡ ಹೆಣ್ಣು ಮಕ್ಕಳನ್ನು ಅವತ್ತಿನ ದಿವಸ ಮನೆಯಲ್ಲಿ ಕಣ್ಣೀರು ಹಾಕೋ ರೀತಿಯಾಗಿ ಮಾಡಬೇಡಿ. ಏಕೆಂದರೆ ಆ ದಿನ ಲಕ್ಷ್ಮೀ ಹುಟ್ಟಿದ ದಿನ ಅಂತಲೇ ಕರಿತೀವಿ. ಮಹಾಲಕ್ಷ್ಮಿ ಹುಟ್ಟಿದ ದಿನವು ತುಂಬಾ ವಿಶೇಷವಾದದ್ದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಆ ದಿನ ಮನೆಯಲ್ಲಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿ ಹೆಣ್ಣು ಮಕ್ಕಳ ಕಣ್ಣಲ್ಲಿ ಕಣ್ಣೀರನ್ನು ಆ ದಿನ ಹಾಕಿಸ್ಬೇಡಿ. ಹೆಣ್ಣು ಮಕ್ಕಳನ್ನ ಕೆಟ್ಟ ಮಾತುಗಳಿಂದ ಆ ದಿನ ಬೈಯೋದಕ್ಕೂ ಕೂಡ ಹೋಗಬೇಡಿ. ಆ ದಿನನೇ ಅಂತಲ್ಲ, ಯಾವ ಹೆಣ್ಣು ಮನೆಯಲ್ಲಿ ಕಣ್ಣೀರು ಹಾಕ್ತಾ ಇರ್ತಾರೋ, ಯಾವ ಹೆಣ್ಣನ್ನ ಮನೆಯಲ್ಲಿ ಪ್ರತಿದಿನವೂ ಕೂಡ ಬೈತಾ ಇರ್ತೀರೋ ಅಂಥ ಮನೆಯು ನಿಜವಾಗ್ಲೂ ಕೂಡ ಅಭಿವೃದ್ಧಿ ಅನ್ನೋದು ಆಗೋದಿಲ್ಲ. ಶರದ್ ಪೂರ್ಣಿಮಾ ದಿನದಂದು ಯಾವ ಸಮಯದಲ್ಲಿ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು ಅಂದರೆ, ಒಂದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಬೇಕು. ತಪ್ಪಿದರೆ ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಬೇಕು. ನೀವು ಆ ದಿನದ ರಾಹುಕಾಲ ಮತ್ತು ಯಮಗಂಡ ಕಾಲದ ಸಮಯವನ್ನು ನೋಡಿಕೊಂಡು ಅದನ್ನು ಹೊರತುಪಡಿಸಿ ಇನ್ನುಳಿದ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿ. ಆ ದಿನ ಅಕ್ಟೋಬರ್ ಆರು ಸೋಮವಾರ ಆಗಿರೋದ್ರಿಂದ ಆ ದಿನದ ರಾಹುಕಾಲದ ಸಮಯ ಬಂದು ಬೆಳಗ್ಗೆ ಏಳು ಗಂಟೆ ನಲವತ್ತೈದು ನಿಮಿಷದಿಂದ ಒಂಬತ್ತು ಗಂಟೆ ಹನ್ನೆರಡು ನಿಮಿಷದವರೆಗೂ ಕೂಡ ಇದೆ. ಯಮಗಂಡ ಕಾಲದ ಸಮಯ ಬೆಳಗ್ಗೆ ಹತ್ತು ಗಂಟೆ ನಲವತ್ತೊಂದು ನಿಮಿಷದಿಂದ ಹನ್ನೆರಡು ಗಂಟೆ ಒಂದು ನಿಮಿಷದವರೆಗೂ ಕೂಡ ಇದೆ. ಈ ರಾಹುಕಾಲ ಯಮಗಂಡ ಕಾಲದ ಸಮಯದಲ್ಲಿ ಪೂಜೆಯನ್ನು ಮಾಡಬೇಡಿ. ಬೆಳಗ್ಗೆ ಮತ್ತು ಸಂಜೆ ಸಮಯದಲ್ಲಿ ಮಹಾಲಕ್ಷ್ಮಿಯ ಪೂಜೆಯನ್ನು ಶರದ್ ಪೂರ್ಣಿಮಾ ದಿನದಂದು ಮಾಡಿ. ಶರದ್ ಪೂರ್ಣಿಮಾ ದಿನದಂದು ಮಹಾಲಕ್ಷ್ಮಿಗೆ ಅರಿಶಿಣ ಕುಂಕುಮಗಳಿಂದ ಅಲಂಕಾರವನ್ನು ಮಾಡಿ ಹೂಗಳನ್ನು ಅರ್ಪಿಸಿ ಆಕೆಗೆ ಪ್ರಿಯವಾಗುವಂಥ ಯಾವುದಾದ್ರೂ ಒಂದು ಸಿಹಿ ನೈವೇದ್ಯವನ್ನು ಅರ್ಪಿಸಿ, ಪಾಯಸವನ್ನು ಅರ್ಪಿಸಿ, ಧೂಪ ದೀಪಗಳನ್ನು ತೋರಿಸಿ ಪೂಜೆಯನ್ನು ಮಾಡಿ. ಪೂಜೆ ಮುಗಿದ ನಂತರ ಮಹಾಲಕ್ಷ್ಮಿಯ ಅಷ್ಟೋತ್ತರವನ್ನು ಪಠಿಸಿಕೊಳ್ಳಿ. ಇನ್ನು ಸಂಜೆ ಸಮಯದಲ್ಲಿ ಮತ್ತೊಮ್ಮೆ ಮಹಾಲಕ್ಷ್ಮಿಗೆ ಪೂಜೆಯನ್ನು ಸಲ್ಲಿಸಿ ವಿಶೇಷವಾಗಿ ನೈವೇದ್ಯವನ್ನು ಅರ್ಪಿಸಬೇಕು, ಪಾಯಸವನ್ನು ಅರ್ಪಿಸಬೇಕು. ಈ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ಸಮಯದಲ್ಲಿ ಸಂಜೆ ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡುವುದು ಅತ್ಯಂತ ಶುಭವಾದುದು. ಹಾಗಾಗಿ ಸಂಜೆಯ ಸಮಯದಲ್ಲಿ ತಪ್ಪದೆ ಮಹಾಲಕ್ಷ್ಮಿಗೆ ಪಾಯಸವನ್ನು, ಅಂದರೆ ಖೀರ್ ಅಂತ ಹೇಳ್ತೀವಲ್ಲ, ಅದನ್ನು ನೈವೇದ್ಯವಾಗಿ ಅರ್ಪಿಸಿ ಪೂಜೆಯನ್ನು ಸಲ್ಲಿಸಿ. ಹಾಗೆಯೇ ನೀವು ಆ ದಿನ ಉಪವಾಸ ಇರಬೇಕು ಅನ್ನೋದಾದರೆ ಬೆಳಗ್ಗೆನೇ ಉಪವಾಸದ ಸಂಕಲ್ಪವನ್ನು ಮಾಡಿಕೊಂಡು ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಉಪವಾಸವಿರಬೇಕು. ಮಾರನೇ ದಿವಸ ನೀವು ಮಹಾಲಕ್ಷ್ಮಿಗೆ ಪೂಜೆಯನ್ನು ಸಲ್ಲಿಸಿ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು.
ಶರದ್ ಪೂರ್ಣಿಮಾ ದಿನದಂದು ಸಂಜೆ ನೀವು ಪಾಯಸವನ್ನ ಮಾಡಿರ್ತೀರಲ್ಲ ನೈವೇದ್ಯಕ್ಕೆ ಅಂತ, ಆ ಪಾಯಸವನ್ನ ಒಂದು ಬೆಳ್ಳಿ ಬಟ್ಟಲಿನಲ್ಲಿ ಹಾಕಿಕೊಂಡು ಚಂದ್ರನ ಬೆಳಕಿನಲ್ಲಿ ಆ ಪಾಯಸವನ್ನ ಪಾಯಸದ ಬಟ್ಟಲನ್ನು ಇಟ್ಟು ಪೂರ್ತಿಯಾಗಿ ರಾತ್ರಿಯಲ್ಲೇ ಇಟ್ಟು ಮಾರನೇ ದಿವಸ ಅದನ್ನು ಮನೆಯಲ್ಲಿರುವ ಎಲ್ಲರೂ ಕೂಡ ತಿನ್ನಬೇಕು. ಇದರಿಂದ ಆರೋಗ್ಯಕ್ಕೆ ತುಂಬಾನೇ ಪ್ರಯೋಜನಗಳು ಇವೆ. ಹುಣ್ಣಿಮೆಯ ದಿನದಂದು ಚಂದ್ರನು ಭೂಮಿಗೆ ತುಂಬಾನೇ ಹತ್ತಿರ ಬರ್ತಾನೆ. ಹಾಗಾಗಿ ಚಂದ್ರನ ಕಿರಣಗಳು ನೇರವಾಗಿ ಭೂಮಿಯ ಮೇಲೆ ಬೀಳ್ತವೆ. ಆ ಪಾಯಸದ ಮೇಲೆ ಚಂದ್ರನ ಕಿರಣಗಳು ಬಿದ್ದಾಗ ಅದರಲ್ಲಿ ಅನೇಕ ಆರೋಗ್ಯಕ್ಕೆ ಪ್ರಯೋಜನಕಾರಿಯಾಗಿರುವಂಥ ರಾಸಾಯನಿಕ ಅಂಶಗಳು ಚಂದ್ರನ ಬೆಳಕಿನಲ್ಲಿ ಕಿರಣಗಳಲ್ಲಿ ಇರ್ತವೆ. ಅದೆಲ್ಲ ನಮ್ಮ ದೇಹದ ಒಳಗೆ ಸೇರಿದಾಗ ನಮಗೆ ಆರೋಗ್ಯ ಭಾಗ್ಯ ಕೂಡ ಹೆಚ್ಚಾಗುತ್ತದೆ. ಈ ಒಂದು ಕೆಲಸವನ್ನ ಈ ಶರದ್ ಪೂರ್ಣಿಮಾ ದಿನದಂದು ರಾತ್ರಿ ಸಮಯದಲ್ಲಿ ತಪ್ಪದೆ ಮಾಡಿ ನೋಡಿ. ಹಾಗೇನೆ ಮನಸ್ಸಿನ ಖಿನ್ನತೆ ಇರುವವರು ಕೂಡ ಚಂದ್ರನ ಬೆಳಕಿನಲ್ಲಿ ಕುಳಿತುಕೊಳ್ಳಬೇಕು. ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಚಂದ್ರನನ್ನ ದಿಟ್ಟಿಸಿ ನೋಡಿಕೊಂಡು ಚಂದ್ರನ ಬೆಳಕಿನಲ್ಲಿ ಕುಳಿತುಕೊಂಡಾಗ ಅವರ ಮನಸ್ಸಿಗೆ ಶಾಂತಿ ಅನ್ನೋದು, ಖುಷಿ ಅನ್ನೋದು ಹೆಚ್ಚಾಗುತ್ತೆ. ಕೆಲವೊಬ್ಬರಿಗೆ ಖುಷಿ ಅನ್ನೋದೇ ಇರೋದಿಲ್ಲ. ಖುಷಿಯಾದ ಒಂದು ಇನ್ಸಿಡೆಂಟ್ ಆದರೂ ಕೂಡ ಅವರಿಗೆ ಆ ಖುಷಿ ಅನ್ನೋದು ಬರ್ತಾನೆ ಇರೋಲ್ಲ. ಏನೋ ಒಂದು ಮನಸ್ಸಿನಲ್ಲಿ ಚಿಂತೆ, ಖಿನ್ನತೆ ಆಗ್ತಾ ಇರುತ್ತೆ. ಅಂಥವರು ಪ್ರತಿ ಹುಣ್ಣಿಮೆಯಲ್ಲೂ ಕೂಡ ಚಂದ್ರನ ಬೆಳಕಿನಲ್ಲಿ ಕುಳಿತುಕೊಳ್ಳಿ. ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಚಂದ್ರನ ಬೆಳಕನ್ನು ನೋಡಿಕೊಂಡು, ಚಂದ್ರನನ್ನ ದಿಟ್ಟಿಸಿ ನೋಡಿಕೊಂಡು ಕುಳಿತುಕೊಳ್ಳಿ. ಮನಸ್ಸಿಗೆ ಶಾಂತಿ, ನೆಮ್ಮದಿ ಅನ್ನೋದು ದೊರೆಯುತ್ತದೆ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.